ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಸಿರಾಜ್ಗೆ 2 ಕೋಟಿ ದಂಡ ವಿಧಿಸಿದ ಐಸಿಸಿ. ಅಂದರೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಸೆಕೆಂಡ್ ಟೆಸ್ಟ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಅಂದರೆ ಏನಾಗಿದೆ ಅಂತ ಕೇಳೋದಾದರೆ ನಮಗೆ ಗೊತ್ತಿದೆ. ಇನ್ನು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಪಂದ್ಯದ ಮಧ್ಯೆ Travis head ಮತ್ತು ಸಿರಾಜ್ ಮಧ್ಯೆ ಒಂದು ದೊಡ್ಡ ವಾಗ್ದಾನ ನಡೆದಿತ್ತು. ಬಟ್ ಇದಕ್ಕೋಸ್ಕರ ಏನಪ್ಪ ಅಂದರೆ ಸಿರಾಜ್ ಅವರಿಗೆ ಇದೀಗ ICC code of conduct ನಿಯಮವನ್ನು ನೀವು ಉಲ್ಲಂಘನೆ ಮಾಡಿದ್ದೀರಾ ಅಂತ ಹೇಳಿ ಇದೀಗ ದಂಡ ವಿಧಿಸಿದೆ. ಅಂದರೆ ಪಂದ್ಯದ ಶೇಕಡ 10ರಷ್ಟು ಸಿರಾಜ್ಗೆ ಇಲ್ಲಿ ದಂಡ ವಿಧಿಸಲಾಗಿದೆ ಅಂತ ಹೇಳಿದೆ. ಅಂದರೆ ಇದು ಮೊದಲ ಸರಿ ಆಗಿರೋದ್ರಿಂದ ಹೀಗಾಗಿ 10% ಇವರಿಗೆ ದಂಡ ವಿಧಿಸಿದೆ. ಬಟ್ ಸೆಕೆಂಡ್ ಟೈಮ್ ರಿಪೀಟ್ ಆದರೆ ಇದು ತಂಡದಿಂದ ಬ್ಯಾನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರುತ್ತೆ. ಅಂದರೆ ಮೂರು ಸರಿ ಈ ಒಂದು ತಪ್ಪು ನಡೆದರೆ ಇವ್ರನ್ನ ತಂಡದಿಂದ ಬ್ಯಾನ್ ಮಾಡ್ಬೋದು. ಬಟ್ ಇದು ಏನಪ್ಪ ಅಂದರೆ ಸದ್ಯಕ್ಕೆ ಸಿರಾಜ್ ಅವರಿಗೆ ದಂಡ ವಿಧಿಸಿದ್ದು ನಮಗೂ ಬೇಜಾರಾಯಿತು. ಬಟ್ ತುಂಬ ಅಗ್ರೆಸಿವ್ ಇವರು ಸಿರಾಜ್ Travis head ಔಟ್ ಆದ ನಂತರ ತೋರಿಸಿದ್ರು. ಇದು ಏನಪ್ಪ ಅಂದರೆ ದಂಡಕ್ಕೆ ಕಾರಣ ಆಯಿತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.